ಕಾಡಿನ ನಡುಭಾಗದಲ್ಲಿ ಒಂದು ಹಳೆಯ ಮರ ಇತ್ತು. ಅದರ ಮೇಲಿನ ಕೊಂಬೆಯಲ್ಲಿ myna ಹಕ್ಕಿ ತನ್ನ ಗಂಡ ಮತ್ತೆ ತನ್ನ ಪುಟ್ಟದಾದ ಎರಡು ಮಕ್ಕಳ ಜೊತೆ ಗೂಡಿನಲ್ಲಿ ವಾಸಿಸ್ತಾ ಇದ್ಲು. ಅವರ ಕುಟುಂಬ ಸಂತೋಷವಾಗಿಯೇ ಜೀವಿಸ್ತಾ ಇದ್ರು. ಅವರ ಗೂಡಿನ ಸಮೀಪ ಒಂದು ಮೋಸಗಾರ ಕಾಗೆ ವಾಸಿಸ್ತಾ ಇತ್ತು. ಕಾಗೆ ಸದಾ ಬೇರೆಯ ಹಕ್ಕಿಗಳನ್ನ ಮೋಸಗೊಳಿಸಿ ಅವರ ಆಹಾರವನ್ನ ಕದಿತಾ ತನ್ನ ಹೊಟ್ಟೆಯನ್ನ ತುಂಬಿಕೊಳ್ತಾ ಇತ್ತು. ಒಂದಿನ ಅದು myna ಹಕ್ಕಿಯ ಬಳಿ ಬಂದು ಹಿಗ್ಗು ತುಂಬಿದ ಶಬ್ದದಲ್ಲಿ ಹೇಳುತ್ತೆ, ನಾನು ಬಹಳ ಅನುಭವಯುಕ್ತ ಜಾಣ್ಮೆಯ ಹಕ್ಕಿ. ನಿನ್ನ ಮಕ್ಕಳಿಗೆ ನಾನು ಹಾರಾಟ ಕಲಿಸುತ್ತೇನೆ. myna ಹಕ್ಕಿ ತಕ್ಷಣ ಅವನ ಮಾತನ್ನ ನಂಬಲಿಲ್ಲ. ಈಗಾಗ್ಲೇ ಸಾಕಷ್ಟು ಹಕ್ಕಿಗಳನ್ನ ಮೋಸಗೊಳಿಸಿರುವೆ, ನಾನು ನನ್ನ ಮಕ್ಕಳನ್ನ ನಿನಗೆ ಒಪ್ಪಿಸುವುದಿಲ್ಲ ಅಂತ myna ಆ ಕಾಗೆಗೆ ಹೇಳ್ತಾಳೆ. ಆದ್ರೆ ಕಾಗೆ ತನ್ನ ಮಾತುಗಳನ್ನ ಮತ್ತೂ ಸಿಹಿಯಿಂದ ಆಡತ್ತೆ. ನಾನು ಬದ್ಲಾದೆ, ಈಗ್ಲೂ ನನ್ನನ್ನ ಅನುಮಾನಿಸ್ತೀಯಾ ಅಂತ ಅದು ನಕಲಿ ಕಣ್ಣೀರಿನಿಂದ ನಾಟಕವಾಡುತ್ತೆ. myna ಒಂದು ಉಪಾಯವನ್ನ ಮಾಡ್ತಾಳೆ. ಸರಿ, ನೀನು ನಿಜವಾಗ್ಲೂ ಬದಲಾಗಿದ್ದೀಯಾ ಅಲ್ವಾ? ಹಾಗಾದ್ರೆ ಒಂದು ಪರೀಕ್ಷೆ ಮಾಡೋಣ. ಇಂದು ಬೆಳಗ್ಗೆ ನೀನು ಹುಡುಕಿಕೊಂಡು ತಂದ ಆಹಾರವನ್ನ ಮೊದಲಿಗೆ ಹಂಚಿಕೊಳ್ಳು. ಕಾಗೆಗೆ ಅದನ್ನ ಕೇಳಿ ಗಾಬರಿ ಆಗುತ್ತೆ. ಅದು ತಾನೇನೂ ತಂದಿರ್ಲಿಲ್ಲ, ಬೇರೆಯವರ ಆಹಾರ ಕದ್ದೇ ತಿಂತಾ ಇದ್ದ. ಸತ್ಯ ಹೊರ ಬಂದಿತು. ಕಾಗೆ ಅವಾಚ್ಯವಾಗಿ ನೋಡಿ ಅಲ್ಲಿಂದ ಹಾರಿ ಹೋಯಿತು. ಈ ಕಥೆಯ ನೀತಿ: ಯಾರನ್ನಾದ್ರೂ ನಂಬುವ ಮುನ್ನ ಅವರ ನಡೆ ನುಡಿಗಳನ್ನ ಗಮನಿಸಬೇಕು. ಮಾತಿಗಿಂತ ನಡತೆ ದೊಡ್ಡದು.